ಬೇಕು ಅಂದರೆ ಮೇಡಮ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಈ ಥರ ಮಾಡೋರಿಗೆ ಎನ್ಕೌಂಟ್ರ್ ಮಾಡೇ ಬಿಸಾಕಬೇಕು ಸರ್. ನನ್ನ ಪ್ರಕಾರ ನಾನು ಹೇಳ್ತೀನಿ ನೋಡಿ, ಎನ್ಕೌಂಟ್ರ್ ಮಾಡೇ ಬಿಸಾಕಬೇಕು. ಮೇಡಮ್ ಮಾಡಿದ್ದೇ ಸರಿ. ಯಾಕಂದರೆ ಅವರಿಗೆಲ್ಲ ಕೇಸ್ ಮಾಡೋದ್ರಿಂದ ಈಗ ಒಂದೇ ಇದರಲ್ಲಿ ಮುಗಿಸಿದ್ದಾರೆ. ಈಗ ಐದು ವರ್ಷದ ಮಗು, ಇನ್ನು ಹತ್ತು ಹದಿನೈದು ಈ ಥರ ಮಕ್ಕಳಿಗೆ ಎಲ್ಲಿದೆ ರಕ್ಷಣೆ? ಇಲ್ಲ. ಹಂಗಾಗಿ ಮೇಡಮ್ಗೆ hands off you, P S I Annapurna ಅವ್ರಿಗೆ. ಇನ್ನೇ ಆ ಸಮಯದಲ್ಲಿ ಅದು ಎಷ್ಟು ಕಷ್ಟಪಟ್ಟಿರುತ್ತೆ ಸರ್. ಯಾರ ಹತ್ರ ಹೋಗೋದು ರಕ್ಷಣೆಗೋಸ್ಕರ? ಯಾರ ಹತ್ರ ಹೋಗಿ ಕೇಳುತ್ತೆ ಅಲ್ಲಿ? ಯಾರು ಇರ್ತಾರೆ ಅಲ್ಲಿ? ಅವ್ನ ಮನುಷ್ಯನ ಸರ್? ಹೇಳ್ಬೇಕು ಅಂದರೆ ಮೇಡಮ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಈ ಥರ ಮಾಡೋರಿಗೆ ಎನ್ಕೌಂಟ್ರ್ ಮಾಡೇ ಬಿಸಾಕಬೇಕು ಸರ್. ನನ್ನ ಪ್ರಕಾರ ನಾನು ಹೇಳ್ತೀನಿ ನೋಡಿ, ಎನ್ಕೌಂಟ್ರ್ ಮಾಡೇ ಬಿಸಾಕಬೇಕು.
ಅಂದ್ರೆ ಈ ತರ ಅತ್ಯಾಚಾರಿಗಳನ್ನ
ಅವರು ಅವರು ದುರ್ಗಿ ಚಾಮುಂಡೇಶ್ವರಿ ಅಂತೀನಿ ಸರ್ ನಾನು. ಅವರು ಚಾಮುಂಡೇಶ್ವರಿ ರಣಾವತಾರ ತೆಗ್ದಿದ್ದಾರೆ, ಆಮೇಲೆ ಭದ್ರಕಾಳಿಯಾಗಿ ಅವತಾರ ಎತ್ತಿದ್ದಾರೆ. ಇನ್ನು ಯಾರಿಗೂ ಈ ಥರ ಆಗಬಾರ್ದು. ಮುಂದೆ ಮಾಡೋರ್ಗೆ ಇದೊಂದು ಪಾಠ ಆಗುತ್ತೆ ಸರ್. ಭಯ ಪಡ್ತಾರೆ ಸರ್, ಪ್ರತಿಯೊಬ್ಬರು ಭಯ ಪಡ್ತಾರೆ. ಒಂದೊಂದು ಜಿಲ್ಲೆಗೂ ಇಂಥ ಪೊಲೀಸ್ ಬೇಕು ನಮಗೆ. ಇಂಥ ಇಂಥ ಪೊಲೀಸು ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಇಂಥ ಪೊಲೀಸ್ ನಮಗೆ ಬೇಕು ಸರ್. ಹೆಣ್ಮಕ್ಳ ರಕ್ಷಣೆಗೋಸ್ಕರ ಇಂಥ ಪೊಲೀಸು ಬೇಕೇ ಬೇಕು.
ಇಂಥ ಪೊಲೀಸ್ನವ್ರಿಗೆ ಸರ್ಕಾರನೂ ಕೂಡ ಸಾಥ್ ಕೊಡಬೇಕು.
ಸಾಥ್ ಕೊಡಬೇಕು ಸರ್, ಸಾಥ್ ಕೊಡಬೇಕು. ನಮ್ಮಂಥವ್ರ ಬೆಂಬಲನೂ ಇದೆ. ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ಪ್ರತಿಯೊಂದು ಹೆಣ್ಮಕ್ಳು ಮನೇಲೂ ಮಕ್ಕಳಿದ್ದಾರೆ. ಪ್ರತಿಯೊಬ್ಬರು ಬಂದು ಮುಂದೆ ನಿಂತ್ಕೋಬೇಕು ಇಂಥ ಇದಕ್ಕೆ, ಆಯಿತಾ? ಇನ್ನು ಮುಂದೆ ನಾನು ಆ ಆ ಮೇಡಮ್ಗೆ ತುಂಬ ತುಂಬ thanks ಹೇಳ್ತೀನಿ ಸರ್. ಅದು ಅಲ್ಲದೆ ನಮ್ಮ ಟಿ ವಿ ಮೈಸೂರವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಇಂಥ ಒಳ್ಳೊಳ್ಳೆ ವಿಚಾರಗಳು ತಂದಿರೋ ನಿಮಗೆ ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ, ನಿಮ್ಮ ಟಿ ವಿ ಇನ್ನೂ ಏನು ಲಕ್ಷ ಕೋಟಿ ಇಂಥ ಇದು ಕಮೆಂಟ್ಸು ಲೈಕ್ಸು ನಿಮಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತೀನಿ ಸರ್. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ತಂಗಮಣಿ.